ಮೋದಿಜಿಯವರ ಹತ್ತು ವರ್ಷದ ಆಡಳಿತದ ಪರಿಣಾಮ ನಮ್ಮ ಕ್ಷೇತ್ರದಲ್ಲಿ ಮತದಾರರು ಈ ಒಂದು ಅಭೂತಪೂರ್ವ ಗೆಲುವಿಗೆ ಸಾಕ್ಷಿಯಾಗಿದ್ದಾರೆ. ನಾನು ಮತದಾರರನ್ನ ಮತ್ತೆ ಮತ್ತೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಮತ್ತು ಅವರ ಅಪೇಕ್ಷೆ ನಿರೀಕ್ಷೆಯನ್ನು ಈಡೇರಿಸೋದಕ್ಕೆ ಅಭಿವೃದ್ಧಿಯ ಪರವಾದಂತಹ ದೇಶಹಿತದ ಕೆಲಸವನ್ನು ಮಾಡೋದಕ್ಕೆ ಸದಾ ನಾವು ಅವ್ರ ಜೊತೆಗಿರ್ತೇವೆ, ಬಿ ಜೆ ಪಿ ಅವ್ರ ಜೊತೆಗಿರುತ್ತೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಜಿಲ್ಲೆಯ ಅಭಿವೃದ್ಧಿಯ ಜವಾಬ್ದಾರಿ ನನ್ನ ಮೇಲೆ ಜಾಸ್ತಿ ಆಗಿದೆ. ಜನರ ಅಪೇಕ್ಷೆ ನಿರೀಕ್ಷೆಗಳನ್ನು ಈಡೇರಿಸುವಂಥ ಜವಾಬ್ದಾರಿ ನಮ್ಮ ಕೇಂದ್ರ ಸರ್ಕಾರದ ಮೇಲೆ ಜಾಸ್ತಿ ಆಗಿದೆ. ನಿಶ್ಚಿತವಾಗಿ ಜನರ ಅಪೇಕ್ಷೆ ನಿರೀಕ್ಷೆಗೆ ತಕ್ಕಂತೆ ನಮ್ಮ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ಬಗ್ಗೆ ಎಲ್ಲರ ವಿಶ್ವಾಸವನ್ನು ಪಡ್ಕೊಂಡು ನಾನು ಅದಕ್ಕೆ ಬೇಕಾದಂತಹ ಒಂದು ಕಾರ್ಯಯೋಜನೆಯನ್ನು ಸಿದ್ಧಪಡಿಸಿ ಅದನ್ನು ನನ್ನ ಅನುಭವದ ಹಿನ್ನೆಲೆಯಲ್ಲಿ ಮತ್ತು ಎಲ್ಲರ ಸಹಕಾರದ ಹಿನ್ನೆಲೆಯಲ್ಲಿ ಒಂದು ಫಲಪ್ರದವಾಗಿ ಅನುಷ್ಠಾನವನ್ನು ನಾನು ಮಾಡೋದಕ್ಕೆ ನಾನು ಮುಂದಾಗ್ತೇನೆ. ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳ ಫಲ ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ನಮ್ಮ ಜಿಲ್ಲೆಗೆ ಅದು ಸಿಗಬೇಕಾಗಿದೆ, ಇನ್ನಷ್ಟು ಹೆಚ್ಚು ತ್ವರಿತವಾಗಿ ಅದು ಅನುಷ್ಠಾನಗೊಳ್ಳಬೇಕಾಗಿದೆ. ಹಾಗಾಗಿ ನಾನು ಒಬ್ಬ ಸಂಸದನಾಗಿ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಫಲಪ್ರದವಾಗಿ ಮತ್ತು ಅದು ಶೀಘ್ರವಾಗಿ ಯೋಗ್ಯ ರೀತಿಯಲ್ಲಿ ಅನುಷ್ಠಾನ ಆಗೋದಕ್ಕೆ ನಾನು ನನ್ನ ಪ್ರಯತ್ನವನ್ನು ಮಾಡ್ತೇನೆ. ಮೋದಿಜಿಯವರ ಹತ್ತು ವರ್ಷದ ಆಡಳಿತದ ಪರಿಣಾಮ ನಮ್ಮ ಕ್ಷೇತ್ರದಲ್ಲಿ ಮತದಾರರು ಈ ಒಂದು ಅಭೂತಪೂರ್ವ ಗೆಲುವಿಗೆ ಸಾಕ್ಷಿಯಾಗಿದ್ದಾರೆ. ನಾನು ಮತದಾರರನ್ನ ಮತ್ತೆ ಮತ್ತೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಮತ್ತು ಅವರ ಅಪೇಕ್ಷೆ ನಿರೀಕ್ಷೆಯನ್ನು ಈಡೇರಿಸೋದಕ್ಕೆ ಅಭಿವೃದ್ಧಿಯ ಪರವಾದಂತಹ ದೇಶಹಿತದ ಕೆಲಸವನ್ನು ಮಾಡೋದಕ್ಕೆ ಸದಾ ನಾವು ಅವ್ರ ಜೊತೆಗಿರ್ತೇವೆ, ಬಿ ಜೆ ಪಿ ಅವ್ರ ಜೊತೆಗಿರುತ್ತೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಜಿಲ್ಲೆಯ ಅಭಿವೃದ್ಧಿಯ ಜವಾಬ್ದಾರಿ ನನ್ನ ಮೇಲೆ ಜಾಸ್ತಿ ಆಗಿದೆ. ಜನರ ಅಪೇಕ್ಷೆ ನಿರೀಕ್ಷೆಗಳನ್ನು ಈಡೇರಿಸುವಂಥ ಜವಾಬ್ದಾರಿ ನಮ್ಮ ಕೇಂದ್ರ ಸರ್ಕಾರದ ಮೇಲೆ ಜಾಸ್ತಿ ಆಗಿದೆ. ನಿಶ್ಚಿತವಾಗಿ ಜನರ ಅಪೇಕ್ಷೆ ನಿರೀಕ್ಷೆಗೆ ತಕ್ಕಂತೆ ನಮ್ಮ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ಬಗ್ಗೆ ಎಲ್ಲರ ವಿಶ್ವಾಸವನ್ನು ಪಡ್ಕೊಂಡು ನಾನು ಅದಕ್ಕೆ ಬೇಕಾದಂತಹ ಒಂದು ಕಾರ್ಯಯೋಜನೆಯನ್ನು ಸಿದ್ಧಪಡಿಸಿ ಅದನ್ನು ನನ್ನ ಅನುಭವದ ಹಿನ್ನೆಲೆಯಲ್ಲಿ ಮತ್ತು ಎಲ್ಲರ ಸಹಕಾರದ ಹಿನ್ನೆಲೆಯಲ್ಲಿ ಒಂದು ಫಲಪ್ರದವಾಗಿ ಅನುಷ್ಠಾನವನ್ನು ನಾನು ಮಾಡೋದಕ್ಕೆ ನಾನು ಮುಂದಾಗ್ತೇನೆ. ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳ ಫಲ ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ನಮ್ಮ ಜಿಲ್ಲೆಗೆ ಅದು ಸಿಗಬೇಕಾಗಿದೆ, ಇನ್ನಷ್ಟು ಹೆಚ್ಚು ತ್ವರಿತವಾಗಿ ಅದು ಅನುಷ್ಠಾನಗೊಳ್ಳಬೇಕಾಗಿದೆ. ಹಾಗಾಗಿ ನಾನು ಒಬ್ಬ ಸಂಸದನಾಗಿ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಫಲಪ್ರದವಾಗಿ ಮತ್ತು ಅದು ಶೀಘ್ರವಾಗಿ ಯೋಗ್ಯ ರೀತಿಯಲ್ಲಿ ಅನುಷ್ಠಾನ ಆಗೋದಕ್ಕೆ ನಾನು ನನ್ನ ಪ್ರಯತ್ನವನ್ನು ಮಾಡ್ತೇನೆ.